ಕಾರ್ಯಕ್ರಮದ ಮುಖ್ಯ ರೂವಾರಿಯಾಗಿರುವಂತಹ ಯುವ ನಾಯಕರು, ವಿದ್ಯಾಪ್ರೇಮಿಗಳು, ನವಚೇತನಗಳಿಗೆ ಮಹತ್ವಪೂರ್ಣವಾಗಿರುವಂತಹ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡಿರುವಂತಹ ವಿನಯ್ ಕುಮಾರ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಪ್ರತಿಭಾ ಪುರಸ್ಕೃತರೇ, ಪೋಷಕರೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಛಾಯಾಬಿಂಬ ಗ್ರಾಹಕರೇ, ನಮ್ಮ ರಾಜು ಹೇಳಿದ ನೇರವಾಗಿ ಗುರುಗಳ ಆಶೀರ್ವಚನ ಅಂತೇಳಿ. ಇನ್ನು ಮಾತನಾಡೋರು ಬಹಳ ಇದ್ರೂ ಕೂಡ, ಇನ್ನು ಕಾರ್ಯಕ್ರಮ ಬಹಳ ಇದ್ರೂ ಸಹ ಮೊದಲೇ ಹೇಳಿದ್ವಿ, ಕಾರ್ಯಕ್ರಮಕ್ಕೆ ವಿಳಂಬವಾಗಿ ಬರ್ತಾ ಇದ್ವಿ, ಮತ್ತೆ ಬೇಗನೆ ನಾವು ಹೊರಡಬೇಕಾಗ್ತದೆ ಅನ್ನುವಂತಹದ್ದು. ನೀವು ಎಷ್ಟೊತ್ತಾರ ಬರ್ರಿ, ಬಂದು ಬೇಗನೆ ಬಿಡ್ತೀವಿ ಅನ್ನುವಂತಹ ಭರವಸೆ ಕೊಟ್ಟ ಮೇರೆಗೆ ವೇದಿಕೆಗೆ ಬಂದಿದ್ದೀವಿ. ಬಂದ ಬಳಿಕ ನಮ್ಮ ವಿನಯ್ ಕುಮಾರ್ ಅವರು ನಿಮಗೆಲ್ಲ ಅತ್ಯಂತ ಚೇತೋಹಾರಿಯಾಗಿರುವಂತಹ ವಿಚಾರಗಳನ್ನು ಹೇಳಿದರು. ಇದನ್ನು ಕೇಳಿದಾಗ ನಮಗೆ ಏನನ್ನಿಸ್ತು ಅಂದರೆ, ನಾವ್ಯಾಕೆ ಸಣ್ಣ ವಯಸ್ಸಿನವರು ಆಗಿರಬಾರ್ದು ಅಂತ ನಮಗೆ ಭಾವನೆ ಬಂತು. ಯಾಕಂತ ಕೇಳಿದ್ರೆ ಅವರ ಮಾತುಗಳು ಯುವಕರಿಗೆ ಉತ್ಸಾಹ, ಪ್ರೋತ್ಸಾಹ, ಏನೆಲ್ಲ ಸಾಧಿಸ್ಕೊಳ್ಬೇಕು ಅನ್ನುವಂತಹ ಸಾಧಕರಿಗೆ ಸನ್ಮಾರ್ಗದರ್ಶಿಗಳಾಗಿ ಒಳ್ಳೆಯ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅವರು ದೊಡ್ಡ ದೊಡ್ಡ ಕನಸನ್ನು ಕಟ್ಟಿಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡುವಲ್ಲಿ ಅವರು ದಾಪುಗಾಲು ಇಟ್ಟಿದ್ದಾರೆ. ಅದರಲ್ಲಿ ಯಶಸ್ವಿಯೂ ಕೂಡ ಆಗಿದ್ದಾರೆ. ಇನ್ಸೈಟ್ IAS ಅನ್ನುವಂತಹದ್ದು ಅತ್ಯಂತ ಹೆಮ್ಮೆ ಪಡುವಂತಹ ಶ್ರೇಷ್ಠ ಸಾಧನೆ ಮಾಡಿರುವಂತಹ ಸಂಸ್ಥೆ ಹೊರಹೊಮ್ಮಿದೆ. ಅವರು ಏನೆಲ್ಲ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ ಅನ್ನುವಂತಹದ್ದನ್ನು ವಿಚಾರ ಮಾಡಿದಾಗ ಆ ಎಲ್ಲ ಕನಸುಗಳು ನಿಮ್ಮ ಪಾಲಿಗೆ ಅತ್ಯಂತ ಸೂಕ್ತ ಅಂತ ಅನಿಸ್ಕೊಳ್ತದೆ. ನೀವೆಲ್ಲರೂ ಒಂದೊಂದು ದೊಡ್ಡ ಕನಸನ್ನು ಕಟ್ಕೊಡ್ರಿ. ಅವ್ರು ಹೇಳಿದ್ರು, ನೀವು ಹೊನ್ನಾಳಿ ಬಿಟ್ಟು ಹೊರಗೆ ಹೋಗ್ರಿ ಅಂಥೇಳಿ. ನಾವು ಹೇಳ್ತಾ ಇದ್ವಿ, ಇನ್ನು ಕೆಲವೇ ವರ್ಷದಲ್ಲಿ ಹೊನ್ನಾಳಿಯಲ್ಲಿಯೇ ಈ ಎಲ್ಲ ಸೌಲಭ್ಯಗಳು ಬರುವಂತಹ ಅವಕಾಶಗಳು ಶೀಘ್ರವಾಗಿ ಬರ್ತಾ ಇದ್ದಾವೆ ಅನ್ನುವಂತಹದ್ದನ್ನು ನಾವು ಆಶಾಭಾವವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಯಾಕಂತ ಕೇಳಿದ್ರೆ ನಾನು ಕೂಡ ಒಂದು ದೊಡ್ಡ ಕನಸನ್ನು ಕಟ್ಕೊಂಡಿದ್ದೀನಿ. ಒಳ್ಳೆಯ ಯುವಕರನ್ನ ತಯಾರು ಮಾಡಬೇಕು, ಅವರಿಗೆ ಇಲ್ಲಿಯೇ ಏನು ಪ್ರತಿಭೆಯನ್ನ ಅರಳಿಸಿಕೊಳ್ಳುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಅವುಗಳ ತರಬೇತಿ ಕೊಡುವಂತಹ ಸಂಸ್ಥೆಯನ್ನ ಇಲ್ಲೇ ಹುಟ್ಟು ಹಾಕಬೇಕು, ಇಲ್ಲಿಯೇ ಎಲ್ಲ ನೌಕರಿಯ ಇಲ್ಲೇ ಪಡೆದುಕೊಳ್ಳುವಂತಹ ಅವಕಾಶ ಆಗ್ಬೇಕು, ಒಳ್ಳೆ ಆಸ್ಪತ್ರೆ ಕಟ್ಟಬೇಕು, ಒಳ್ಳೆ ಯುವಕರಿಗೆ ಉದ್ಯೋಗ ಸಿಗುವಂತಹ ಸಂಸ್ಥೆಗಳನ್ನು ಕಟ್ಟಬೇಕು ಅನ್ನುವಂತಹದ್ದನ್ನ ಆ ಕನಸನ್ನ ಹೊನ್ನಾಳಿಯಲ್ಲೇ ಕಟ್ಟಿಕೊಂಡಿದ್ದೇವೆ. ಆ ಹೊನ್ನಾಳಿಯಲ್ಲಿ ಆ ಕನಸು ನನಸು ಮಾಡಬೇಕು ಅಂತ ಹೇಳಿ ನಾವು ಆಶಾಭಾವವನ್ನು ಹೊಂದಿದ್ದೇವೆ. ಹಾಗಾಗಿ ಎಲ್ಲರೂ ಒಂದು ಕನಸನ್ನು ಕಟ್ಕೊಳ್ರಿ, ಆ ಕನಸು ನನಸು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಬರೀ ಕನಸು ಕಾಣೋದಾಗಬಾರ್ದು.
ಕನಸು ಮುಂಗೇರಿ ಲಾಲಿಕ ಹಸಿನ ಕಸನ ಕನಸು ಅನ್ನುವಂತಹದ್ದು ಬರ್ತಾ ಇತ್ತು ಒಂದು ಧಾರಾವಾಹಿ. ಅವ್ರು ಬರೇ ಕನಸು ಕಾಣ್ತಾ ಇದ್ರು. ಆ ಕನಸಿನಲ್ಲಿ ಕನಸು ಅವ್ನು ಮರ್ತು ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದ. ಆದ್ರೆ ಅದು ಯಶಸ್ವಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಿಲ್ಲ. ಮುಂಗೇರಿ ಲಾಲ್ಕ ಹಸೀನ ಸಪನೆ ಅಂತೇಳಿ ಒಂದು ಧಾರಾವಾಹಿ ಬರ್ತಾ ಇತ್ತು. ನಾವು ಕಾಶಿಯಲ್ಲಿ ಓದುತ್ತಿರುವಂತಹ ಸಂದರ್ಭದಲ್ಲಿ ಪ್ರತಿ ದಿವಸ ಒಂದೊಂದು ಕನಸು ಕಾಣ್ತಾ ಇದ್ದ. ಆ ಕನಸು ಬಹಳ ಒಳ್ಳೆ ಕನಸುಗಳು ಕಾಣ್ತಾ ಇದ್ದ. ಆದ್ರೆ ಕನಸು ಕನಸಾಗಿರ್ತಿತ್ತು, ಆ ನನಸು ಮಾಡ್ಕೊಳ್ಳಿಕ್ಕೆ ಆತ ಪ್ರಯತ್ನ ಮಾಡ್ತಾ ಇದ್ದಿಲ್ಲ ಅನ್ನುವಂತಹದ್ದು. ಆದ್ರೆ ಈ ಯುವಕರಲ್ಲಿ ನಿಮ್ಮಲ್ಲಿ ಒಳ್ಳೆಯ ಒಂದು ಅವಕಾಶ ಇದೆ. ಆ ಅವಕಾಶಗಳನ್ನ ಸದುಪಯೋಗ ಮಾಡಿಕೊಳ್ಳುವಂತ ಪ್ರಯತ್ನ ಕೆಲವ್ರು ಮಾಡ್ತೀರಿ, ಕೆಲವ್ರು ಮಾಡೋದಿಲ್ಲ. ಅವ್ರು ಹೇಳಿದ್ರು, ನೀವು ಹೊರಗೆ ಹೋಗಿ ಓದ್ಲಿಕ್ಕೆ ಯಾರು ಇಚ್ಛೆ ಪಡ್ತೀರಿ ಅಂತಂದ್ರೆ 5 ಜನ ಕೈ ಎತ್ತಿದ್ರು. ಅಂದ್ರೆ ಹೊರಗೆ ಹೋದಾಗ ಅಲ್ಲಿ ಅನುಭವ ಆಗ್ತದೆ, ಅಲ್ಲಿರುವಂತ ವಿಶೇಷವಾಗಿರುವಂತಹ ಸಹೋದರರ ಸಹೋದರಿಯರ ಜೊತೆಗೆ ಅನೇಕ ರೀತಿಯ ಅನುಭವಗಳನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತಹ ವಿಚಾರದಿಂದ ಹೊರಗೋಗಿ ಅದನ್ನ ಸಾಧಿಸಿಕೊಳ್ಳ್ರಿ ಅನ್ನುವಂತಹದ್ದನ್ನು ಹೇಳಿದ್ದಾರೆ. ಹಾಗೆಯೇ ಎಲ್ಲರಲ್ಲಿ ಒಂದೊಂದು ಕನಸಿರ್ತದೆ, ಆ ಕನಸು ನನಸು ಮಾಡಿಕೊಳ್ಳಿಕ್ಕೆ ನೀವೆಲ್ಲರೂ ಪ್ರಯತ್ನ ಪಡಬೇಕು. ಇವತ್ತು ಸ್ವಾಭಿಮಾನ ಬಳಗ ಆ ವಿಚಾರಧಾರೆಗಳನ್ನ ಇಟ್ಕೊಂಡೇ ಈ ಒಂದು ಸಂಸ್ಥೆಯನ್ನ ಕಟ್ಕೊಂಡಿದೆ. ನಮ್ಮ ವಿನಯ್ ಕುಮಾರಲ್ಲಿರುವಂತಹ ಕನಸುಗಳನ್ನ ನೆನೆಸ್ಕೊಂಡ್ರೆ ಎಲ್ಲರೂ ಕೂಡ ಆ ರೀತಿ ಆಗ್ಬಿಟ್ರೆ ಸ್ವಾಮಿ ವಿವೇಕಾನಂದರಂತಹ ಕನಸುಗಳು ನಿಮ್ಮಲ್ಲಿ ಕೂಡ ಬರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹದ್ದು. ಇವತ್ತು ನೋಡ್ರಿ, ಅವರು ಚಿಕ್ಕ ವಯಸ್ಸಿನಲ್ಲಿ ಎಂತ ಕನಸು ಕಟ್ಕೊಂಡು ಒಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಇಡೀ ದೇಶದ ತುಂಬೆಲ್ಲ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಆ ಸಂಸ್ಥೆಗಳಲ್ಲಿ ಓದಿರುವಂತಹ ಎಲ್ಲರೂ ಅನೇಕ ಹುದ್ದೆಗಳಲ್ಲಿ ಇವತ್ತು ಅಧಿಕಾರ ಪಡೆದುಕೊಂಡು ಸೇವೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು. ಹಾಗೆ ನೀವು ಕೂಡ ಒಂದು ದೊಡ್ಡ ಕನಸು ಕಟ್ಕೊಳ್ರಿ, ಆ ದಿಶೆಯಲ್ಲಿ ನಿಮ್ಮೆಲ್ಲರ ಪ್ರಯತ್ನ ಯಶಸ್ವಿ ಆಗ್ಬೇಕು. ಇವತ್ತು ನೀವು ಪ್ರತಿಭಾ ಪುರಸ್ಕಾರ ಹೆಚ್ಚು ಅಂಕ ಗಳಿಸಿದಂಥವ್ರಿಗೆ ಇಡೀ ತಾಲೂಕಿನಾದ್ಯಂತ ಎಲ್ಲರನ್ನ ಇಲ್ಲಿ ಬರಮಾಡ್ಕೊಂಡಿದ್ದಾರೆ. ನಿಮ್ಗೆಲ್ಲರಿಗೂ ಒಂದು ಒಳ್ಳೆಯ ಗೌರವವನ್ನು ಕೊಡ್ತಾ ಇದ್ದಾರೆ, ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಈ ಸನ್ಮಾನ ನಿಮ್ಮ ಬದುಕಿಗೆ ಉತ್ಸಾಹ ಪ್ರೋತ್ಸಾಹವನ್ನ ನೀಡುವಂತಾಗ್ಲಿ ಅನ್ನುವಂತಹ ಹಾರೈಕೆಯನ್ನು ಹಾರೈಸಿ, ಇಂತಹ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ನಮ್ಮ ವಿನಯ್ ಕುಮಾರರ ಸಹಕಾರ ನಮಗೆ ಬೇಕಾ ಅನಿಸ್ತದೆ. ಯಾಕಂದ್ರೆ ನಮ್ಮ ಸಂಸ್ಥೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅವರ ಮಾತುಗಳು ಎಷ್ಟು ಸ್ಫೂರ್ತಿಯಾಗಿದ್ದಾವೆ ಅಂತ ಕೇಳಿದ್ರೆ, ಇವತ್ತೇ ನಾವು IAS ಮಾಡ್ಬಿಡ್ಬೇಕು, ಇವತ್ತೇ ನಾವು KAS ಮಾಡ್ಬೇಕು ಅನ್ನುವಂತ ಮನಸ್ಸು ಬರ್ತದೆ. ಅಂತ ವಿಚಾರಗಳನ್ನ ಹೇಳಿದ್ದಾರೆ. ಆ ಎಲ್ಲ ವಿಚಾರಗಳು ನಿಮ್ಮ ಬದುಕಿಗೆ ಸ್ಫೂರ್ತಿದಾಯಕವಾಗ್ಲಿ ಅನ್ನುವಂತಹ ಆಶಾ ನುಡಿಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಸನ್ಮಾನ ಸಮಾರಂಭಕ್ಕೆ ನಾವು ಇರ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಆ ಸನ್ಮಾನ ಸಮಾರಂಭ ಯಶಸ್ವಿ ಆಗ್ಲಿ, ನಿಮ್ಮೆಲ್ಲರ ಬದುಕು ಹಸನಾಗ್ಲಿ ಅನ್ನುವಂಥ ಮಾತನ್ನು ತಿಳಿಸಿ ಮಾತಿಗೆ ವಿರಾಮವನ್ನು ಕೊಡ್ತಾ ಇದೀವಿ. ಓಂ ಶಾಂತಿ.
ಸೂಕ್ಷ್ಮವಾಗಿ ತಮ್ಮೆಲ್ಲರಿಗೂ ಹೇಳಿದಂತಹ ಆಶೀರ್ವಚನದಲ್ಲಿ ನಿಮ್ಮನ್ನೆಲ್ಲ ವಿಚಾರವನ್ನು ತಿಳಿಸಿದಂತಹ ಗುರು ಶ್ರೀಗಳವರಿಗೆ ಧನ್ಯವಾದಗಳು ಅರ್ಪಿಸುತ್ತಾ, ಹಾಗೆ ಒಂದು ಗುರುವಂದನಾ ಕಾರ್ಯಕ್ರಮ.